ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ದಿನಪತ್ರಿಕೆಗಳಲ್ಲಿ ನೀವು ಒಂದು ನಿಧಿಯ ವಿಚಾರವನ್ನು ಪದೇ ಪದೇ ಓದ್ತಾ ಇದ್ದೀರಿ. ಹದಿನಾಲ್ಕನೇ ಶತಮಾನಕ್ಕೂ ಮೊದಲು ಒಂದು ದೊಡ್ಡ ಪಟ್ಟಣವಾಗಿದ್ದಂಥ ಲಕ್ಕುಂಡಿ ಗ್ರಾಮ ಗದಗ ಜಿಲ್ಲೆಯಲ್ಲಿದೆ, ಒಂದು ಐತಿಹಾಸಿಕ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ಗಂಗವ್ವ ಬಸವರಾಜ್ ರಿತ್ತಿ ಎನ್ನುವವರು ಮನೆ ಕಟ್ಟಿಸೋದಕ್ಕಿಂತ ಪಾಯ ಅಗೆಯುವಾಗ ಅವರಿಗೆ ಒಂದಿಷ್ಟು ಚಿನ್ನಾಭರಣಗಳು ಸಿಗುತ್ತೆ. ಅದು ಒಂದು ದೊಡ್ಡ ಸುದ್ದಿಯಾಗಿದೆ. ಕಳೆದ ಶನಿವಾರ ಮನೆ ಕಟ್ಟಿಸುವಾಗ ಪಾಯ ಆಗಿದ್ದಾರಲ್ಲ, ಅಂತಹ ಸಮಯದಲ್ಲಿ ಅವರಿಗೆ ಒಂದು ನಿಧಿ ಸಿಗುತ್ತೆ, ಒಂದಿಷ್ಟು ಚಿನ್ನಾಭರಣಗಳು. ಅದರಲ್ಲಿ ಎರಡು ನೀಲಮಣಿ, ಎರಡು ಮಾಣಿಕ್ಯ ಹಾಗೂ ಒಂದು ಹವಳದ ಜೊತೆ ಒಂದು ಮುತ್ತು ಸಹ ಇರುತ್ತೆ. ಇದು ಆರಂಭದಲ್ಲಿ ಹಲವು ಐತಿಹಾಸಿಕ ಪ್ರದೇಶಗಳಲ್ಲಿ ಉತ್ಖನನ ಮಾಡುವಾಗ ಇಂಥ ನಿಧಿ ಸಿಗುತ್ತೆ ಅನ್ನುವ ಒಂದು ಸಾಮಾನ್ಯ ಪ್ರಕರಣ ಅಂತ ಅನಿಸಿತ್ತು. ಆದರೆ ದಿನೇ ದಿನೇ ಆ ನೀಲಮಣಿ ಹಾಗೂ ಮಾಣಿಕ್ಯ ಜೊತೆಗೆ ಹವಳ ಹಾಗೂ ಮುತ್ತು ಇದೆಯಲ್ಲ, ಅವುಗಳ ಆ ಮಣಿಗಳ ಒಂದು ಬೆಲೆಯನ್ನು ಕಟ್ಟೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದರೆ ಚಿನ್ನಕ್ಕೆ ಇವತ್ತು ಏನು ರೇಟ್ ಇದೆಯೋ ಆ ರೇಟನ್ನು ಕಟ್ತಾರೆ. ಆದರೆ ಹರಳುಗಳಿಗೆ ಒಂದು ಬೆಲೆಯನ್ನು ನಿಗದಿ ಮಾಡಬೇಕಾದ್ರೆ ತಜ್ಞರು ಬಂದು ಪರೀಕ್ಷೆ ಮಾಡಬೇಕಾಗತ್ತೆ. ನಮ್ಮಲ್ಲಿ ಈ ನಿಧಿಯ ವಿಚಾರದಲ್ಲಿ ಸರ್ಕಾರ ಏನು ಹೇಳುತ್ತೆ ಅಂದರೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಒಂದು ಕಾನೂನು ಆಗಿದೆ. ಅದರ ಪ್ರಕಾರ ಯಾರಿಗೇ ತಮ್ಮ ಜಮೀನಿನಲ್ಲಿ ನೆಲದಿಂದ ಒಂದು ಅಡಿ ಕೆಳಗೆ, ಅಂದರೆ ಭೂಮಿಯಲ್ಲಿ ಒಂದು ಅಡಿ ಕೆಳಗೆ ಯಾವುದೇ ಒಂದು ನಿಧಿ ಸಿಕ್ಕರೂ ಸಹ ಅದರ ಮಾಲೀಕತ್ವ ಸರ್ಕಾರದ್ದು, ಅದನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ಒಂದು ಕಾನೂನಿದೆ ಅಂತ ಸರ್ಕಾರಿ ಅಧಿಕಾರಿಗಳು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಗಂಗವ್ವ ಬಸವರಾಜ ರೀತಿಯವರ ಒಂದು ಮನೆ ಕಟ್ತಾ ಇದ್ದಂಥ ಪ್ರದೇಶವನ್ನು ನಿಧಿ ಸಿಕ್ಕಿದೆ ಅನ್ನುವ ಸುದ್ದಿ ಬಂದ ಕೂಡಲೇ ಅದೊಂದು ನಿರ್ಬಂಧಿತ ಪ್ರದೇಶವನ್ನಾಗಿ ಮಾಡಿ ಅಲ್ಲಿಗೆ ಯಾರೂ ಪ್ರವೇಶವನ್ನು ಪಡೆಯೋ ಹಾಗಿಲ್ಲ. ಹೊರಗಿನವರಷ್ಟೇ ಅಲ್ಲ, ಆ ಭೂಮಿಯ ಮಾಲೀಕರಾದ ಗಂಗವ್ವ ಕೂಡ ಅಲ್ಲಿ ಈಗ ಮನೆಯ ಕೆಲಸವನ್ನು ಮುಂದುವರಿಸೋ ಹಾಗಿಲ್ಲ ಅಂತ ಸರ್ಕಾರ ಒಂದು ನಿರ್ಬಂಧವನ್ನು ಹೇರಿದೆ. ಇದು ನಾಡಿನ ಕುತೂಹಲವನ್ನು ಕೆರಳಿಸಿರುವಂಥ ಒಂದು ವಿಚಾರ. ಇದಕ್ಕೆ ಇವತ್ತಿನ ಪತ್ರಿಕೆಯಲ್ಲಿ, ಅಂದರೆ ಈ ಸಂಚಿಕೆಯನ್ನು ನಾನು ಸಿದ್ಧ ಮಾಡ್ತಾ ಇರುವಾಗ ಒಂದು ವಿಶೇಷವಾದಂಥ ಲೇಖನ ಬಂದಿದೆ. ಅದನ್ನು ಹೈಕೋರ್ಟ್ನ ಹಿರಿಯ ವಕೀಲರಾದ ವಿ ಜಿ ಪಾಟೀಲ್ ಅವರು ಈ ಒಂದು ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಹೇಳುವ ಪ್ರಕಾರ ಸರ್ಕಾರ ಹೇಳೋದು ಸರಿಯಲ್ಲ. ಯಾವುದೇ ಒಂದು ನಿಧಿ ಸಿಕ್ಕಿದಾಗ ಅದರಲ್ಲಿ ಐವತ್ತರಷ್ಟು ಭಾಗ, ಅಂದರೆ ಅರ್ಧ ಭಾಗ ಮಾಲೀಕರಿಗೆ ಸೇರಬೇಕು ಅಂತ ಅವರು ಹೇಳ್ತಾರೆ. ನೋಡಿ, ಈ ನಿಧಿಗಳ ಬಗ್ಗೆ ನಮಗೆ ಶತಶತಮಾನಗಳಿಂದಲೂ ಒಂದು ರೀತಿಯ ಆಕರ್ಷಣೆ ಇದ್ದೇ ಇದೆ ಮನುಷ್ಯನಿಗೆ. ಎಷ್ಟೋ ಸಿನಿಮಾಗಳಲ್ಲಿ ನಿಧಿಯನ್ನು ಹುಡ್ಕೋದಕ್ಕೆ ಸಾಹಸಿಗಳು ಹೋಗ್ತಾರೆ. ನಿಧಿ ಸಿಕ್ಕುವ ಸಂದರ್ಭದಲ್ಲಿ ಒಬ್ಬರ ಮೇಲೆ ಒಬ್ಬರು ನಂಬಿಕೆ ದ್ರೋಹವನ್ನು ಮಾಡ್ತಾರೆ, ಕೊಲೆಗಳು ನಡೆಯುತ್ತೆ, ಹೆಣಗಳು ಬೀಳುತ್ತೆ, ರಕ್ತಪಾತವಾಗುತ್ತೆ. ಕೊನೆಗೆ ನಿಧಿ ಯಾರದ್ದೋ ಪಾಲಾಗುತ್ತೆ ಅಥವಾ ಯಾರಿಗೂ ಸೇರದೆ ಮತ್ತೆ ನೆಲದ ಗರ್ಭದಲ್ಲಿ ಸೇರಿ ಹೋಗುತ್ತೆ. ಮೆಕೆನಾಸ್ ಗೋಲ್ಡ್ನಂಥ ಸಿನಿಮಾ ನೋಡಿದ್ದೀವಿ. ನಮ್ಮಲ್ಲಿ ಸಹ ಬಂಗಾರದ ಜಿಂಕೆ ಅಂತ ಸಿನಿಮಾಗಳು ಬಂದಿದೆ. ಬೇಕಾದಷ್ಟು ಸಿನಿಮಾಗಳು ಬರ್ತಾನೇ ಇರುತ್ತೆ. ಸಿನಿಮಾದಲ್ಲಿ ಅತಿರಂಜಿತವಾಗಿ ನಿಧಿಯ ಕಥೆಗಳನ್ನು ಹೇಳ್ತಾರೆ. ಆದರೆ ವಾಸ್ತವಾಂಶ ಅಂದರೆ ನಿಮಗೆ ಹಳೆಯ ಮನೆಗಳು ಅದನ್ನು ನವೀಕರಣ ಮಾಡುವಾಗ ಗೋಡೆಗಳಲ್ಲಿ ಅಥವಾ ನೆಲದಲ್ಲಿ ಮಡಕೆಯಲ್ಲಿ ಹೂತಿಟ್ಟ ಸ್ಥಿತಿಯಲ್ಲಿ ನಿಧಿ ಸಿಗೋದು ಆಗಾಗ ಕೇಳಿ ಬರ್ತಾ ಇರುವಂಥ ಮಾತು. ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನ ಕೆಂಗಲ್ ಹನುಮಂತಯ್ಯ ಡಬಲ್ ರಸ್ತೆಯಲ್ಲಿ ಒಂದು ಮನೆಯನ್ನು ನವೀಕರಣ ಮಾಡುವಾಗ ಗೋಡೆಯಲ್ಲಿ ಒಂದು ಕುಡಿಕೆಯಲ್ಲಿ ಚಿನ್ನದ ಒಂದಿಷ್ಟು ಒಡವೆಗಳು, ನಾಣ್ಯಗಳು ಇವುಗಳನ್ನೆಲ್ಲ ಇಟ್ಟಿದ್ದನ್ನು ನಾವು ಪೇಪರ್ನಲ್ಲಿ ಓದಿದ್ದೀವಿ. ಇನ್ನು ದಶಕಗಳ ಹಿಂದೆ ಮಾರ್ಕೆಟ್ ಪ್ರದೇಶದಲ್ಲಿ ಕಟ್ಟಡಗಳನ್ನು ಕಟ್ಟೋದಕ್ಕೆ ಹೊರಟಾಗ ಅಲ್ಲಿ ಕೋಟೆ ಇರೋದ್ರಿಂದಾಗಿ ಒಂದು ಐತಿಹಾಸಿಕ ಪ್ರದೇಶವಾದ್ದರಿಂದ ಯಾರ್ಯಾರೋ ಮನೆಗಳನ್ನು ಕಟ್ಟುವಾಗ ಅವರಿಗೆ ನಿಧಿ ಸಿಕ್ತಂತೆ, ಇವರಿಗೆ ನಿಧಿ ಸಿಕ್ತಂತೆ, ಆ ನಿಧಿಯಿಂದಲೇ ಇವತ್ತು ಅವರು ಅಷ್ಟು ಶ್ರೀಮಂತರಾಗಿದ್ದಾರೆ ಅಂತ ಬೇಕಾದಷ್ಟು ರಂಜನೀಯ ಕಥೆಗಳನ್ನು ನಾವು ಕೇಳಿದ್ದೀವಿ. ಇನ್ನು ಶ್ರೀರಂಗಪಟ್ಟಣದಲ್ಲಿ, ಮೈಸೂರಿನಲ್ಲಿ ದಿನೇ ದಿನೇ ನಿಧಿಯ ಕಥೆಗಳು ಬರ್ತಾ ಇದ್ದಂಥ ಒಂದು ಕಾಲ ಕೂಡ ಇತ್ತು. ಒಂದು ರೀತಿಯಲ್ಲಿ ಈ ನಿಧಿ ನಿಕ್ಷೇಪಗಳು ಯಾವತ್ತಿಗೂ ನಿಲ್ಲದೇ ಇರುವಂಥ ಒಂದು ಕುತೂಹಲ. ಒಂದು ಜಮೀನನ್ನು ನೀವು ಖರೀದಿ ಮಾಡಿದ ಮೇಲೆ ಆ ಜಮೀನಿಗೆ ಒಂದು ಕರಾರು ಪತ್ರವನ್ನು ಮಾಡ್ತೀರಿ. ಯಾರಿಂದ ಕೊಳ್ಳುತ್ತೀರೋ ಅವರಿಂದ ನೀವು ಒಂದು ಕರಾರು ಪತ್ರವನ್ನು ಮಾಡ್ತೀರಿ. ನಾನು ಒಬ್ಬ ಶಾನುಭೋಗರ ಮಗ. ನಮ್ಮ ತಂದೆ ಹರಿಹರಪುರ ಬಿ ಸುಬ್ರಹ್ಮಣ್ಯಂ ಅವರು ನಮ್ಮ ಹರಿಹರಪುರ ಗ್ರಾಮದಲ್ಲಿ ಕೊಪ್ಪ ತಾಲೂಕು ಕೇಂದ್ರದಲ್ಲಿ ರಿಜಿಸ್ಟರ್ ಆಗ್ತಾ ಇದ್ದಂಥ ಸುತ್ತಮುತ್ತ ಹಳ್ಳಿಗಳ ಅನೇಕ ಆಸ್ತಿ ವಿಲೇವಾರಿ ಪತ್ರಗಳನ್ನು ಅವರೇ ಬರೀತಾ ಇದ್ದರು. ಹಾಗೆ ಬರೆಯುವಾಗ ನಾನು ಕೂತು ಅದರ ಒಕ್ಕಣೆಯನ್ನು ಕೇಳಿಸ್ಕೋತಾ ಇದ್ದೆ. ಅಲ್ಲಿ ಕೊನೆಯಲ್ಲಿ ಒಂದು ಸಾಲನ್ನು ಹಾಕ್ತಾರೆ, ಇಂಥವರಿಂದ ಇಂಥವರು ಇದನ್ನು ಕೊಂಡ್ಕೋತಾ ಇದ್ದಾರೆ, ಇನ್ನು ಮುಂದೆ ಈ ಜಮೀನಿನಲ್ಲಿ ಸಿಗುವ ನಿಧಿ ನಿಕ್ಷೇಪ ಪಾಷಾಣಾದಿಗಳೆಲ್ಲವೂ ಇವರಿಗೆ ಸೇರಿದ್ದು, ಇವರು ವಂಶಪಾರಂಪರ್ಯವಾಗಿ ಇದನ್ನು ಅನುಭವಿಸ್ಕೊಂಡು ಹೋಗಬಹುದು ಅನ್ನುವಂಥ ಒಂದು ಒಕ್ಕಣೆಯನ್ನು ಪತ್ರಗಳಲ್ಲಿ ಬರೆದಿರ್ತಾರೆ.
ಇವತ್ತೆಲ್ಲ ನಿಮಗೆ ಹೆಚ್ಚಾಗಿ ಇಂಗ್ಲೀಷ್ನಲ್ಲೇ ಕ್ರಯಪತ್ರಗಳನ್ನು ಮಾಡ್ತಾರೆ. ಕನ್ನಡದಲ್ಲಿ ಮಾಡುವವರು ಸಹ ಆ ರೀತಿಯ ಒಕ್ಕಣೆಗಳನ್ನು ಇವತ್ತು ಎಷ್ಟು ಜನ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ. ಹಿಂದೆ ಮೋಡಿ ಅಕ್ಷರದಲ್ಲಿ ಪತ್ರಗಳನ್ನು ಬರಿತಾ ಇದ್ದರು, ಮುಂದೆ ದುಂಡಗಿನ ಅಕ್ಷರಗಳಲ್ಲಿ ಕೂಡ ಬರಿತಾ ಇದ್ದರು. ಆಗ ಈ ರೀತಿಯ ಒಕ್ಕಣೆಗಳನ್ನು ಹಾಕ್ತಾಯಿದ್ರು. ಅಂದರೆ ಒಬ್ಬರಿಂದ ಇನ್ನೊಬ್ಬರು ಜಮೀನನ್ನು ಖರೀದಿಸಿದ ಮೇಲೆ ಆ ಜಮೀನಿನಲ್ಲಿ ಸಿಗುವ ಯಾವುದೇ ನಿಧಿ ನಿಕ್ಷೇಪಗಳು ಅವರಿಗೆ ಸೇರುತ್ತೆ ಅಂತ. ಆದರೆ ಸರ್ಕಾರ ಹೇಳ್ತಾ ಇರೋದು ಒಂದು ಅಡಿ ಕೆಳಗೆ ಏನೇ ಸಿಕ್ಕಿದ್ರೂ ಅದು ಸರ್ಕಾರಕ್ಕೆ ಸೇರುತ್ತೆ ಅಂತ. ಆದರೆ ವಕೀಲರಾದ ವಿ ಜಿ ಪಾಟೀಲ್ ಅವರು ಹೇಳ್ತಾರೆ, ಎಲ್ಲಿಯೇ ನಿಧಿ ಸಿಕ್ಕಿದರೂ ಸಹ ಅದನ್ನು ಪರೀಕ್ಷೆಗೊಳಪಡಿಸಬೇಕು. ನೂರು ವರ್ಷಕ್ಕೂ ಹಿಂದಿನದಾದರೆ ಅದು ಸರ್ಕಾರಕ್ಕೆ ಸೇರುತ್ತೆ. ಯಾಕೆಂದರೆ ಅದು ಯಾವುದೋ ಒಂದು ಕಾಲಘಟ್ಟದಲ್ಲಿ ಭೂಮಿಯಲ್ಲಿ ಸೇರಿ ಹೋಗಿರುವಂಥದ್ದು, ಯಾರಿಗೂ ಸೇರಿದ್ದಲ್ಲ ಅಂತ. ನೂರು ವರ್ಷದ ಒಳಗಿನದಾಗಿದ್ದರೆ ಅದರ ಮಾಲೀಕತ್ವ ಸಾಬೀತಾಗಬೇಕು, ಅದು ಯಾವ ಕುಟುಂಬದವರದ್ದು ಅನ್ನೋದು ಸಾಬೀತಾಗಬೇಕು. ಅದಾದ ಮೇಲೆ ಕೂಡ ಆ ಮಾಲೀಕರು ಆ ಭೂಮಿಯ ಒಡೆಯರಾಗಿಲ್ಲದೆ ಬೇರೆಯವರಿಗೆ ಅದನ್ನು ಮಾರಿದರೆ, ಆಗ ಅವರಿಗೆ ಎಲ್ಲ ಹಕ್ಕುಗಳನ್ನು ಬಿಟ್ಟುಕೊಟ್ಟಿದ್ರೆ ಯಾರು ಈಗ ಆ ಭೂಮಿಯ ಮಾಲೀಕರಾಗಿದ್ದಾರೋ ಅವರಿಗೆ ಆ ಹಣ ಸೇರುತ್ತೆ. ಅಂದರೆ ಅದರಲ್ಲಿ ಅರ್ಧ ಭಾಗ ಅವರಿಗೆ ಸೇರುತ್ತೆ. ಇನ್ನು ಮುಖ್ಯವಾದ ವಿಚಾರ ಅಂದರೆ, ಗಂಗವ್ವ ಅವರ ಮನೆಯ ಆ ಪ್ರದೇಶದಲ್ಲಿ ನಿಧಿ ಸಿಕ್ಕಿದ ತಕ್ಷಣ ಅದನ್ನು ನಿರ್ಬಂಧಿತ ಪ್ರದೇಶ ಅಂತ ಮಾಡಿ ಅಲ್ಲಿ ಮನೆ ಕಟ್ಟುವ ಕೆಲಸವನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಇದರಿಂದಾಗಿ ಆ ಕುಟುಂಬದವರು ಹೋಗಿ ಯಾರೋ ಬಂಧುಗಳ ಮನೆಯಲ್ಲಿ ಆಶ್ರಯವನ್ನು ತಗೊಂಡಿದ್ದಾರೆ. ಇದು ಕೂಡ ಕಾನೂನಾತ್ಮಕವಾಗಿ ತಪ್ಪು ಅಂತ ಪಾಟೀಲ್ ಅವರು ಹೇಳ್ತಾರೆ. ಸರ್ಕಾರದವರು ಅದನ್ನು ನಿರ್ಬಂಧಿತ ಪ್ರದೇಶ ಅಂತ ಹೇಳಿ ಅಲ್ಲಿ ಒಂದು ನಿರ್ಬಂಧವನ್ನು ಹೇರಿದ ಮೇಲೆ ಆ ಸ್ಥಳ ಯಾರಿಗೆ ಸೇರಿದ್ದೋ ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಬೇಕಾದ್ದು ಸರ್ಕಾರದ ಕರ್ತವ್ಯ. ಅವರು ಹೋಗಿ ಯಾರೋ ಬಂಧುಗಳ ಮನೆಯಲ್ಲಿ ಇರೋದಲ್ಲ, ಅವರಿಗೆ ಒಂದು ವಸತಿಯನ್ನು ಕಲ್ಪಿಸಿಕೊಟ್ಟು ಆದಷ್ಟು ಶೀಘ್ರವಾಗಿ ಅಲ್ಲಿ ಸಿಕ್ಕಿರುವಂಥ ನಿಧಿಯ ಮೌಲ್ಯಮಾಪನ ನಡೆದು ಹಾಗೂ ಅದು ನಿಜವಾದ ವಾರಸುದಾರರು ಯಾರು ಅನ್ನುವಂಥ ಒಂದು ವಿಚಾರ ವಿಶ್ಲೇಷಣೆ ನಡೆದು ಸರಿಯಾದ ರೀತಿಯಲ್ಲಿ ಅದರ ವಿಲೇವಾರಿ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯವೇ ಹೊರತು ಭೂಮಿಯ ಕೆಳಗೆ ಏನು ಸಿಕ್ಕಿದ್ರೂ ಸರ್ಕಾರದ್ದು ಅಂತ ಹೇಳಿ ಅದನ್ನು ನಿರ್ಬಂಧಿತ ಪ್ರದೇಶ ಮಾಡಿ ಅವರಿಗೆ ತೊಂದರೆ ಕೊಡೋದು ಸರ್ಕಾರದ ಕೆಲಸ ಅಲ್ಲ. ಆ ರೀತಿಯಾಗಿ ಮಾಡಬಾರ್ದು. ಇದನ್ನು ಕಾನೂನಾತ್ಮಕವಾಗಿ ಅವರು ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಭೂಮಿಯಲ್ಲಿ ಯಾವತ್ತಾದರೂ ನಿಧಿ ಸಿಕ್ಕಿತು ಅಂದರೆ ಏನು ಮಾಡಬೇಕು ಅಂತ ಜನಕ್ಕೆ ಗೊತ್ತಿರಬೇಕು. ಅನೇಕರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಭೂಮಿಯ ಕೆಳಗೆ ಸಿಗೋದು ಏನಿದ್ರೂ ಅದು ಸರ್ಕಾರಕ್ಕೆ ಹೋಗುತ್ತೆ ಅಂತ ಹೇಳಿ ಅದನ್ನು ಆದಷ್ಟು ಮುಚ್ಚಿಡ್ತಾರೆ. ಆ ಮುಚ್ಚಿಡೋದ್ರಿಂದ ಸಮಸ್ಯೆಗಳು ಬರುತ್ತೆ. ಯಾಕೆಂದರೆ ಅದು ತುಂಬ ಪುರಾತನವಾದಂಥ ನಿಧಿಯಾಗಿದ್ದರೆ ಅಥವಾ ಹೇರಳವಾದ ನಿಧಿಯಾಗಿದ್ದರೆ ಅದನ್ನು ನೀವು ಎಲ್ಲಿಯೂ ಹೋಗಿ ಮಾರಾಟ ಮಾಡೋದಾಗಲಿ ಕರಗಿಸೋದಾಗಲಿ ಇವೆಲ್ಲ ಕಷ್ಟ ಆಗುತ್ತೆ. ಆಗ ಏನಾಗುತ್ತೆ ಅಂದರೆ ಕೊನೆಗೆ ಯಾವುದೋ ಒಂದು ಹಂತದಲ್ಲಿ ಪೊಲೀಸರಿಗೆ ಸಿಕ್ಕಾಕೋತಾರೆ. ಅದರ ಬದಲು ಪಾಟೀಲರಂಥ ನಿಷ್ಣಾತರಾದಂಥ ಒಬ್ಬ ವಕೀಲರನ್ನು ಕರ್ಕೊಂಡು ನಿಮಗೆ ಯಾವುದೇ ಒಂದು ನಿಧಿ ಸಿಕ್ಕಿದರೆ ಅದನ್ನು ಹೋಗಿ ಜಿಲ್ಲಾಧಿಕಾರಿಗಳಿಗಾಗಲಿ ಅಥವಾ ಪೊಲೀಸರಿಗಾಗಲಿ ವರದಿ ಮಾಡಿ ಏನು ಸಿಕ್ಕಿದೆ ಅದೆಲ್ಲವನ್ನು ಒಂದು ಕಡೆಯಲ್ಲಿ ಒಂದು ಪಂಚನಾಮೆ ಅಂತ ಮಾಡ್ತಾರಲ್ಲ, ಆ ರೀತಿಯಲ್ಲಿ ಒಂದು ಮಹಜರನ್ನು ಮಾಡಿ ಒಂದು ಪಟ್ಟಿಯನ್ನು ಮಾಡಿ ಅದಕ್ಕೆ ಒಂದು ಸಹಿ ತಗೊಂಡು ಕೊಟ್ಟರೆ, ಆಮೇಲೆ ಈಗ ನಾನು ಇಲ್ಲಿ ವಿಶ್ಲೇಷಣೆ ಮಾಡಿದಂಥ ವಿಚಾರಗಳನ್ನೆಲ್ಲ ಮುಂದೆ ಅದಕ್ಕೆ ಸೂಕ್ತವಾದಂಥ ಅಧಿಕಾರಿಗಳು ಬರ್ತಾರೆ, ಅದು ಯಾರ ಕಾಲದ್ದು, ಯಾರಿಗೆ ಸೇರಿದ್ದು, ಅದರ ಒಡೆತನ ಯಾರದ್ದು, ಇದನ್ನೆಲ್ಲ ಮಾಡಿದ ಮೇಲೆ ನಿಮ್ಮ ಒಂದು ಮಾಲೀಕತ್ವ ಸಾಬೀತಾದರೆ ನಿಮಗೆ ಐವತ್ತು ಪರ್ಸೆಂಟ್ ಅದರಲ್ಲಿ ಸಿಗುತ್ತೆ. ಆದರೆ ಪೂರ್ತಿ ನಿಧಿ ನನಗೇ ಬೇಕು ಅಂತ ಹೇಳಿ ಗುಟ್ಟು ಮಾಡೋದಕ್ಕೆ ಹೋದರೆ ಕೊನೆಗೆ ಏನೂ ಸಿಕ್ಕದೇ ಇರುವಂಥ ಸಂದರ್ಭಗಳು ಬರುತ್ತೆ. ಅಥವಾ ಗೊತ್ತಿಲ್ಲದೆ ಹೋಗಿ ಪೆದ್ದು ಪೆದ್ದಾಗಿ ಪೊಲೀಸರಿಗೋ ಅಥವಾ ಅಧಿಕಾರಿಗಳಿಗೋ ಕೊಟ್ಟು ಅವರು ಮುಂದೆ ಅದನ್ನು ವಿಚಾರಣೆಗೆ ಬರುವ ಹೊತ್ತಿಗಾಗಲೇ ಅದರಲ್ಲಿ ಸಾಕಷ್ಟು ಭಾಗವನ್ನು ಕರಗಿಸಿ ನಿಮಗೆ ಮೋಸ ಮಾಡುವಂಥ ಸಂದರ್ಭವೂ ಇರುತ್ತೆ. ಅದಕ್ಕಾಗಿ ಇಂಥ ಸಂದರ್ಭಗಳು ಬಂದರೆ ಎಚ್ಚರಿಕೆಯಿಂದ ಒಬ್ಬ ವಕೀಲರ ಸಹಾಯವನ್ನು ತಗೊಂಡು ಮುಂದೆ ಹೆಜ್ಜೆ ಇಡಬೇಕು. ಜೊತೆಗೆ ಇಲ್ಲಿ ನಾವು ಈಗ ವಿಶ್ಲೇಷಣೆ ಮಾಡಿದಂಥ ಈ ಎಲ್ಲ ಕಾನೂನುಗಳನ್ನು ಅರ್ಥ ಮಾಡಿಕೊಂಡು ಹೆಜ್ಜೆಯನ್ನು ಇಟ್ಟರೆ ಇಂಥ ವಿಚಾರಗಳು ಎದುರಾದಾಗ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅನ್ನುವ ಸದುದ್ದೇಶದಿಂದ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೋಡಿ, ಈ ನಿಧಿ ಮಾಲೀಕತ್ವದ ವಿಚಾರದಲ್ಲಿ Indian Treasure Trove Act eighteen seventy eight ಹಾಗೂ nineteen sixty two Karnataka Treasure Trove Act ಇಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಪಾಟೀಲ್ರು ಹೇಳಿದ್ದಾರೆ. ಆದರೆ ಇದೇ ಪತ್ರಿಕೆಯಲ್ಲಿ ಬಂದಿರುವ ಇನ್ನೊಂದು ಸುದ್ದಿಯಲ್ಲಿ ಕೇವಲ ನೈನ್ಟೀನ್ ಸಿಕ್ಸ್ಟಿ ಟೂ ಆ ಸಾವಿರದ ಒಂಬೈನೂರ ಅರವತ್ತೆರಡರ ವಿಚಾರವನ್ನು ಮಾತ್ರ ಹೇಳಿ ಒಂದು ಅಡಿ ಕೆಳಗೆ ಸಿಗುವಂಥದ್ದೆಲ್ಲ ಸರ್ಕಾರದ್ದು ಅಂತ ಹೇಳಲಾಗಿದೆ. ಅದು ತಪ್ಪು. ಯಾಕೆಂದರೆ ಮಾಲೀಕರಿಗೆ ಶೇಕಡ ಐವತ್ತು ಹಕ್ಕು ಇದೆ ಅನ್ನೋದನ್ನು ಪಾಟೀಲರು ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ. ಭಾರತದಲ್ಲಿ ಸಾರ್ವಜನಿಕರಿಗೆ ಸಿಗುವ ನಿಧಿ ನಿಕ್ಷೇಪಗಳ ಬಗ್ಗೆ ಈ ರೀತಿಯಾದ ಒಂದಿಷ್ಟು ಕಾನೂನುಗಳು ಇರೋದರಿಂದಾಗಿ ಇದನ್ನೆಲ್ಲ ವಿಶದವಾಗಿ ಹೇಳಬೇಕಾಯ್ತು. ಆದರೆ ನಿಮಗೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಯಾವುದೇ ರೀತಿಯ ಒಂದು ಪ್ರತಿಬಂಧವೂ ಇಲ್ಲ. ಯಾಕೆಂದರೆ ನಿಮಗೆ ಯಾವುದೇ ಒಂದು ನಿಧಿ ಸಿಕ್ಕರೂ ಅದರ ಜವಾಬ್ದಾರಿ ನಿಮ್ಮದೇ, ಅದು ನಿಮ್ಮ ಅದರ ಮಾಲೀಕತ್ವ ನಿಮ್ಮದೇ ಅಂತ ಅಲ್ಲಿನ ಕಾನೂನು ಹೇಳುತ್ತೆ. ಹಾಗಾಗಿಯೇ ಅಲ್ಲಿ ಸಾಹಸಿಗಳ ತಂಡ ರಜಾ ದಿನಗಳಲ್ಲಿ ಅಥವಾ ಬೇಸರವಾದಾಗ ಒಂದಿಷ್ಟು ಉತ್ಖನನ ಮಾಡೋದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಒಂದು ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಜೊತೆಗೆ ಒಂದು ಮೆಟಲ್ ಡಿಟೆಕ್ಟರನ್ನು ಇಟ್ಕೊಂಡು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರುವಂಥ ಪ್ರದೇಶಗಳಿಗೆ ಹೋಗಿ ಅಲ್ಲಿ ನಿಧಿಯನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾರೆ. ಅದನ್ನು ಅನೇಕ ಸಿನಿಮಾಗಳಲ್ಲಿ ಕೂಡ ನಾವು ನೋಡಿದ್ದೀವಿ. ಸಿನಿಮಾಗಳಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿ ನೆಲೆಸಿರುವಂಥ ಅನೇಕ ಮಿತ್ರರು ಆ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಜನ ಅಲ್ಲಿ ಆ ರೀತಿಯಾಗಿ ಶ್ರೀಮಂತರಾಗಿ ಕೋಟಿ ಕೋಟಿ ಗಳಿಸಿದಂಥವರು ಇದ್ದಾರೆ ಅಂತ. ಆದರೆ ಭಾರತದಲ್ಲಿ ಯಾವುದೇ ಕಾರಣಕ್ಕೂ ನಿಧಿ ಸಿಕ್ಕರೆ ಆ ರೀತಿಯಾಗಿ ಸ್ವೇಚ್ಛಾಚಾರದಿಂದ ನೀವು ನಿಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಕಾನೂನು ತಿಳಿದಿರುವಂಥ ಒಬ್ಬ ವಕೀಲರ ಸಹಾಯವನ್ನು ತಗೊಂಡು ನಿಮಗೆ ದಕ್ಕಿದಂಥ ನಿಧಿಯಲ್ಲಿ ನಿಮ್ಮ ಪಾಲು ಏನಿದೆ ಅದನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಉಳಿದಿದ್ದನ್ನು ನೀವು ಸರ್ಕಾರಕ್ಕೆ ಕೊಡಬಹುದು. ಅದು ಜನಹಿತ ಕಾರ್ಯಗಳಿಗೆ ವಿನಿಯೋಗವಾಗುತ್ತೆ ಅನ್ನುವ ನಂಬಿಕೆಯೊಂದಿಗೆ ನೀವು ಮುಂದಡಿ ಇಡಬಹುದು ಅಂತ ಹೇಳಿ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.